ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವು ಬೆಳಗ್ಗೆ ಮಾರ್ನಿಂಗು ಎಲ್ಲಿ ಹೋಗ್ತಾ ಇದ್ದೀವಿ, ನಿಮಗೆ ಈ ಫುಲ್ ವಿಡಿಯೋ ನೋಡಿ ಗೊತ್ತಾಗುತ್ತೆ ನಾವೆಲ್ಲಿ ಹೋಗ್ತಾ ಇದ್ದೀವಿ ಅಂತ. ಇದು ಮಾರ್ನಿಂಗ್ ಒಂದು 6:30 ಆಗಿತ್ತು. ಇದು ನಮ್ಮ ಏರಿಯಾ ಬ್ರಿಡ್ಜ್ ಇದು. ಅಂದರೆ ಏನಂದರೆ ಸಿಕ್ಕಾಪಟ್ಟೆ ಚಳಿ ಇತ್ತು ಅವತ್ತು. ಅಂದರೆ ಶಿವರಾತ್ರಿ ಬರೋವರೆಗೂ ತುಂಬ ಚಳಿ ಇದ್ದೇ ಇರುತ್ತೆ. ಅಂದರೆ ಈ ಸತಿ ಅಂತೂ ಸಿಕ್ಕಾಪಟ್ಟೆ ಚಳಿ ಜಾಸ್ತಿ. ಅಂದರೆ ನಾವು ಇವತ್ತು ಮಾರ್ನಿಂಗು ಬೆಳಗ್ಗೆನೆ ಊರಿಗೆ ಹೋಗ್ತಾ ಇದ್ವಿ. ಅಂದರೆ ಇದು ನೆನ್ಮಂಗ್ಲ ಹೈವೇ ಇದು. ಇದು ನೆನ್ಮಂಗ್ಲ ಟೋಲ್ ಹತ್ರ ಬಂದ್ವಿ. ಅಂದರೆ ಟೋಲ್ ಮುಗಿಸ್ಕೊಂಡು ಹೊರಟಿದ್ದೀವಿ ಈಗ. ಅಂದರೆ ಎಷ್ಟು ನೋಡಿ ಅಲ್ಲಿ ಮೋಡನೇ, ಮೋಡ ಯಾವುದು ಭೂಮಿ ಯಾವುದು ಅನ್ನೋದೇ ಒಂದು ಡಿಫ್ರೆನ್ಸೇ ಗೊತ್ತಾಗಲ್ಲ, ಅಷ್ಟು ಕ್ಲೌಡ್ಸು ಇದಾಗಿತ್ತು. ಫಾಗೆಲ್ಲ ತುಂಬ ಇತ್ತು, ಫಾಗ್ ಮಾತ್ರ ಅವತ್ತು. ಅಂದರೆ ಇದು ಕ್ಯಾಮ್ರಾದಲ್ಲಿ ಅಷ್ಟು ಇದು ಗೊತ್ತಾಗ್ತಾ ಇಲ್ಲ, ಅಂದರೆ ಡೈರೆಕ್ಟಾಗಿ ನೋಡಿದ್ರೇ ಗೊತ್ತಾಗೋದು ಎಷ್ಟು ಫಾಗ್ ಇತ್ತು ಅಂದರೆ ಅಷ್ಟು. ಅಂದರೆ ರೋಡೇ ಗೊತ್ತಾಗ್ತಾ ಇರಲಿಲ್ಲ. ಅಂದರೆ ಇದು ಏನಾದರೂ ಈ ಟೈಮಲ್ಲಿ ಘಾಟ್ ಸೆಕ್ಷನ್ ಹೋದ್ರಂತೂ ಈ ಸಿಕ್ಕಾಪಟ್ಟೆ ಕಷ್ಟ ಇರುತ್ತೆ. ಯಾಕಂದರೆ ನಾವು ಹೋಗಿದ್ದೀವಿ ನೋಡಿ, ಅದು ಎಷ್ಟು ಫಾಗ್ ಕ್ಲೋಸ್ ಆಗಿದೆ, ರೋಡ್ ಯಾವುದು ಆಕಾಶ ಯಾವುದು ಏನು ಡಿಫ್ರೆನ್ಸೇ ಗೊತ್ತಾಗ್ತಾ ಇಲ್ಲ ನಮಗೆ. ಆಮೇಲೆ ಹೋಗ್ತಾ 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 ಸ್ವಲ್ಪ ಬಿಸಿಲು ಬರುತ್ತೆ ಕುಣಿಗಲ್ ಹತ್ರ ಹೋಗ್ತಾ ಹೋಗ್ತಾ. ಆಮೇಲೆ ಇಲ್ಲೊಂದು ಜಾನ್ಸನ್ ಫ್ಯಾಕ್ಟ್ರಿ ಹತ್ರ ಕೆರೆ ಇರುತ್ತೆ, ಅಲ್ಲಿ ನಿಲ್ಲಿಸ್ತಾರೆ. ಯಾಕಂದರೆ ಮನೆಯಲ್ಲಿ ಅದು ಇದು ಹೂವು ಏನಾದರೂ ಇರುತ್ತೆ ದೇವ್ರದ್ದು, ಅಲ್ಲಿ ಇಲ್ಲಿ ಹಾಕೋ ಬದಲು ಕೆರೆಗೆ ಹಾಕೋಣ ಅಂತ ತೊಗೊಂಬಂದು ಕೆರೆಗೆ ಹಾಕ್ತಾ ಇರ್ತೀನಿ. ಅಂದರೆ ಏನಂದರೆ ಆವಾಗ ಬಿಸಿಲು ಸ್ಟಾರ್ಟ್ ಆಗಿದ್ದು. ಕುಣಿಗಲ್ಗೆ ನಾವು ರೀಚ್ ಆದ್ವಿ. ಇಲ್ಲಿಂದ ಕುಣಿಗಲ್ಲು.
ಅದೇನಕ್ಕೆ ವಿಡಿಯೋ ಶೇಕ್ ಆಯಿತು ಅಂದರೆ ಅಲ್ಲಿ ಹಂಪ್ಸಿತ್ತು, ಅದರಿಂದ ನಂದು ಮೊಬೈಲೂ ಶೇಕ್ ಆಯಿತು. ನೆಕ್ಸ್ಟು ನಾವು ಅಲ್ಲಿ ಅವತ್ತು ಪೂಜೆ ಇರುತ್ತೆ ಊರಲ್ಲಿ. ಪೂಜೆ ಮಾಡೋಕ್ಕೋಸ್ಕರ ವೈಟ್ ಕಲರ್ ಹೂವು ಬೇಕೇ ಬೇಕು, ಕಣಗ್ಲು ಹೂವು. ಇಲ್ಲಾಂದರೆ ಹೂವು ಇಲ್ಲ ಅಂದರೆ ಬೇರೆ ಹೂವು ಇಡಂಗೇ ಇಲ್ಲ ಆ ದೇವ್ರಿಗೆ. ನಾವು ಯಾವ ಪೂಜೆ ಮಾಡ್ತೀವಿ ಮುಂದಿನ ವೀಡಿಯೋಲ್ಲಿ ಗೊತ್ತಾಗುತ್ತೆ ನಿಮಗೆ. ಮತ್ತು ಇಲ್ಲಿ ಒಂದು ತಾತ ಮಾತಾಡಿಸ್ತಾ ಇರುತ್ತೆ, ನೀವು ಯಾವ ಊರು ಏನು ಅಂತ. ಆಮೇಲೆ ಆ ತಾತನ ಮಾತಾಡ್ಸಿದ್ಮೇಲೆ ಆ ತಾತ ಡೀಟೇಲ್ಸಾಗಿ ಗೊತ್ತಿರುತ್ತೆ. ಮತ್ತು ಇನ್ನೊಂದೇನೆಂದರೆ ಆ ತಾತ ಪರಿಚಯದವರೇ ಆಗಿರ್ತಾರೆ ನಮಗೆ. ಆಮೇಲೆ ನೆಕ್ಸ್ಟು ನಮ್ಮೂರಿಗೆ ರೀಚ್ ಆಗ್ತೀವಿ. ಅಂದರೆ ಈ ಊರು ಬಂದು ನನ್ನ ಹಸ್ಬೆಂಡ್ ಊರಿದು, ಅಂದರೆ ಅವ್ರ ತಾತನ ಊರಿದು. ಮತ್ತು ಇದು ನಾರಾಯಣ ಸ್ವಾಮಿ ಅಂತ. ನಾವು ಬಂದಾಗೆಲ್ಲ ಬೆಂಗಳೂರಿಂದ ನಾರಾಯಣ ಸ್ವಾಮಿಗೆ ಪೂಜೆ ಮಾಡ್ಕೊಂಡು ಹೋಗ್ತೀವಿ. ಮತ್ತು ಇಲ್ಲಿ ಲಕ್ಷ್ಮೀ ದೇವಸ್ಥಾನ ಇದೆ. ಮತ್ತು ಲಕ್ಷ್ಮೀ ದೇವಸ್ಥಾನಕ್ಕೂ ಪೂಜೆ ಮಾಡ್ಕೊಂಡು, ಅಂದರೆ ಗಂಧಕಡ್ಡಿ ಕರ್ಪೂರ ಹಚ್ಬಿಟ್ಟು ಹೋಗ್ತೀವಿ. ಯಾಕಂದರೆ ಇದು ಯಾವತ್ತೂ ಕ್ಲೋಸ್ ಆಗೇ ಇರುತ್ತೆ. ನಾವೇನಾದ್ರು ಪೂಜೆ ಕೊಡ್ತೀವಿ ಅಂದರೆ ಈ ದೇವಸ್ಥಾನಗಳು ಮಾತ್ರ ಓಪನ್ ಆಗೋದು. ಮತ್ತು ಅವ್ರು ಡೈಲಿ ಪೂಜೆ ಮಾಡ್ಕೊಂಡು ಹೊರ್ಟೋಗ್ಬಿಡ್ತಾರೆ ನಾವು. ಆಮೇಲೆ ಭೈರವನ ದೇವಸ್ಥಾನ ಇದು. ಇಲ್ಲಿಯೂ ಅಷ್ಟೇ ಪ್ರತಿ ಭಾನುವಾರ ಅಷ್ಟೇ ಇಲ್ಲಿ ಪೂಜೆ ಮಾಡೋದು. ಭಾನುವಾರ ಪೂಜೆ ಮಾಡಿಬಿಟ್ಟು ಹೊರ್ಟೋಗ್ಬಿಡ್ತಾರೆ. ಲೇಟಾಗಿ ಬರೋದು ಇಲ್ಲಿ ಮಾತ್ರ. ನಾನಿಲ್ಲಿ ಗಂಧದ ಕಡ್ಡಿ ಕರ್ಪೂರ ಹಚ್ಬಿಟ್ಟು ಹೋಗ್ಬಿಟ್ಟು ನೆಕ್ಸ್ಟ್ ಇದು ಗ್ರಾಮ ದೇವತೆ, ಇದು ಪೂಜೆ ಮುಗಿಸ್ಕೊಂಡು ಹೋದೆ. ಈ ವಿಡಿಯೋ ಇಷ್ಟ ಆದರೆ ನೀವೊಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Thank you.